ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡ್ರಿ, ಇವಾಗ 2019ರ ಕ್ವಶನ್ ಪೇಪರ್ ನಿಮ್ಮ ಮುಂದೆ ಇಡ್ಲಕತ್ತೀನಿ. ಯಾವ ರೀತಿ ಕ್ವಶನ್ ಇರ್ತಾವ ಅನ್ನೋದು ಗಮನಕ್ಕಿರಲಿ ನಿಮಗೆ ಅನ್ನೋ ಉದ್ದೇಶಕ್ಕಾಗಿ. ನೋಡ್ರಿ, ಇಲ್ಲಿ ಹೇಳಬೇಕಾದದ್ದೇನಿಲ್ಲ. ಬಕ್ಸಾರ್ ಕದನದ ಪರಿಣಾಮಗಳನ್ನು ಬರೆಯಿರಿ. ನಾವು ನೋಡ್ರಿ, ಪ್ಲಾಸಿ, ಬಕ್ಸಾರ್ ಕದನ ಈ ಥರ ಎಲ್ಲ ಸ್ಟಡಿ ಮಾಡಿದೆವು ಅಂತಂದ್ರೆ ಅಲ್ಲಿ ನೇರವಾಗಿ ನೀವು ಬರ್ಲಿಕ್ಕೆ ಅನುಕೂಲ ಆಗ್ತದೆ. 3-4 ವಾಕ್ಯಗಳಲ್ಲಿ ಕಂಪಲ್ಸರಿ ಬರೀಲೇಬೇಕು. 5 ವಾಕ್ಯ ಹಾಕಿದ್ರು ಹಾಕ್ರಿ, ಬಟ್ ನಿಮ್ಗೆ ಟೈಮಿಂಗ್ ಕರೆಕ್ಟ್ ರೀಚ್ ಮಾಡ್ಕೋಬೇಕಾಗ್ತದೆ. ಟೈಮ್ ನೀವು ಏನು ನಮಗೆ ಎಲ್ಲ ಒಂದೇ ಕ್ವಶನ್ದಾಗ ಭಾಳ ವಿಷಯ ಗೊತ್ತದಂತ ಸುಮ್ಮನೆ ಸಿಕ್ಕಾಪಟ್ಟೆ ಬರೆಯುವಂಗಿಲ್ಲ. ಯಾಕಂದ್ರೆ ಟೈಮ್ ಅಷ್ಟೇ ಮ್ಯಾನೇಜ್ ಮಾಡ್ಕೋಬೇಕಾಗಿರ್ತದೆ. ಇರೋದೇ ಅವಧಿ ಎಷ್ಟು ಕಡಿಮೆ ಇರ್ತದೆ. ಹಾಗಾಗಿ ಆ ಟೈಮಿಂಗ್ ಒಳಗೆ ನೀವು ಇದು ಮಾಡ್ಕೋಬೇಕಾಗ್ತದೆ. ನೋಡಿರಿ, ಪುನರುಜ್ಜೀವನ ಕಾಲದ ಸಾಹಿತ್ಯ ಬೆಳವಣಿಗೆ ಉದಾಹರಣೆಯೊಂದಿಗೆ ವಿವರಿಸಿ. ಇತಿಹಾಸದ ಅಧ್ಯಯನದಲ್ಲಿ ನಾಣ್ಯಗಳ ಮಹತ್ವವನ್ನು ವಿವರಿಸಿ. ರಾಷ್ಟ್ರಕೂಟದ ಕಾಲದ ಶಿಕ್ಷಣ ಪದ್ಧತಿಯನ್ನು ಕುರಿತು ಬರೆಯಿರಿ. ಸರ್ಕಾರದ ನೇಮಕಾತಿಯ ಪದ್ಧತಿಗಳನ್ನು ವಿವರಿಸಿರಿ. ನ್ಯಾಯಾಲಯದ ಅಧೀನದಲ್ಲಿರುವ ನ್ಯಾಯಾಲಯಗಳ್ಯಾವುವು? ಇತ್ತೀಚಿನ ದಿನಗಳಲ್ಲಿ ಚೀನಾದೊಂದಿಗೆ ನಮ್ಮ ಭಾರತದ ಬಾಂಧವ್ಯ ಹೆಂಗದ ಅದು ಬರೀರಿ. ಈ ಥರ ನಿಮ್ಮ ಕ್ವಶನ್ಗಳು ನಿಮ್ಗೆ ಗೊತ್ತಾಗ್ತದೆ. 3-4 ವಾಕ್ಯಗಳಲ್ಲಿ ಕಂಪಲ್ಸರಿ ಬರೀಲೇಬೇಕು. ಆದಷ್ಟು ಚೆನ್ನಾಗಿ ಬರೀಬೇಕು. ಟೈಮ್ನು ಅಷ್ಟೇ ನೀವು ಕವರ್ ಮಾಡ್ಕೋಬೇಕು. ನಿಮಗೆ ತೋರಿಸ್ತೀನಿ ನೋಡಿರಿ, ಬ್ಯಾಂಕ್ ಖಾತೆಯ ಪ್ರಕಾರಗಳು. ಬ್ಯಾಂಕ್ ಖಾತೆಯ ಪ್ರಕಾರಗಳನ್ನು ನೀವು ಚೆಂದಾಗಿ ಓದಿದ್ರಿ ಅಂದ್ರೆ 9th 10th books ಒಳಗೆ ಕಂಪಲ್ಸರಿ ಕೊಟ್ಟೇ ಕೊಟ್ಟಿರ್ತಾರೆ. ನೀವು ನೋಡಿರಿ, ಭಾಳ ನೀಟಾಗಿ ಕೊಟ್ಟಿರ್ತಾರೆ ಬ್ಯಾಂಕ್ ಖಾತೆಯ ಪ್ರಕಾರಗಳು. ಅದು ಯಾವ ಬುಕ್ನೊಳಗೆ ಎಷ್ಟನೇ ಪಾಠದಾಗ ಬರ್ತದಂತ ನಾ ಹೇಳ್ತೀನಿ. ಈಗ ಕ್ವಶನ್ ಪೇಪರ್ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ಲತ್ತೀನಿ. ಎಷ್ಟು ಕ್ವಶನ್ ಅದಾವ, ಎಷ್ಟು ಕ್ವಶನ್ಗೆ ಯಾವ ರೀತಿ ಆನ್ಸರ್ ಮಾಡಬೇಕು, ಆಮೇಲೆ ಎಷ್ಟು ವಾಕ್ಯದಲ್ಲಿ ನೀವು ಉತ್ತರಿಸ್ಬೇಕು ಅನ್ನೋದು ಇದ್ರಾಗ ನೀಟಾಗಿ ಕೊಟ್ಟಾರ ನೋಡಿರಿ. ಅದು ಮೊದಲು ನೀವು ಓದಬೇಕು. ಇದು ನೋಡಿರಿ, 5-6 ವಾಕ್ಯಗಳಲ್ಲಿ 3 ಅಂಕಗಳವ ನೋಡಿರಿ. ಅದಕ್ಕೆ 2 ಅಂಕ ಇದ್ದರೆ ಇದಕ್ಕೆ 3 ಅಂಕ ಅಂದ್ರೇನು, 5-6 ವಾಕ್ಯಗಳಲ್ಲಿ ನೀವು ನೀಟಾಗಿ ಬರೀಬೇಕು. ನೋಡಿರಿ, ಬ್ರಿಟಿಷರು ಜಾರಿಯಲ್ಲಿ ತಂದ 1935ರ ಭಾರತ ಸರ್ಕಾರದ ಕಾಯ್ದೆ ಭಾರತ ಸಂವಿಧಾನದ ಬುನಾದಿ ಸಮರ್ಥಿಸಿರಿ. ನೋಡಿರಿ, ಇವೆಲ್ಲ ನೋಡಿ ನೀವು ನೀಟಾಗಿ. ಈಗ ಇದ್ರ ಆಸ್ಪಾಸಿನ ಕ್ವಶನ್ ಅಂತೂ ಬಂದೇ ಬರ್ತಾವೆ. ನೆಕ್ಸ್ಟ್ ಯಾವ ಟಾಪಿಕ್ ಒಳಗಿನ ಬಂದಿಲ್ಲ ಅವಂತೂ ಕ್ವಶನ್ ಬಂದೇ ಬರ್ತಾವೆ. ನೆಕ್ಸ್ಟ್ ಇವು ಭೀ ರಿಪೀಟ್ ಆಗ್ಬೋದು ಅನ್ನೋ ಉದ್ದೇಶಕ್ಕಾಗಿ ಈ ಕ್ವಶನ್ ಪೇಪರ್ ನಾನು ನಿಮಗೆ ತೋರ್ಸಕತ್ತೀನಿ. ನೋಡಿರಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕೇಳ್ಯಾರ ನೋಡಿರಿ. ಈ ಹೇಳಿಕೆ ಉದ್ದೇಶಗಳೇನು? ನಾವು ನೀಟಾಗಿ ಓದ್ಕೊಂಡೇವು ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಆನ್ಸರ್ ಬರ್ಲಿಕ್ಕೆ ಗೊತ್ತದಂತ ಲಾಂಗ್ ಬರ್ಲಿಕ್ಕೆ ಹೋಗಬೇಡ್ರಿ. ಟೈಮ್ ಇರೋದೇ ಕಡಿಮೆ ಇರ್ತದೆ. ಯಾಕಂದ್ರೆ ರೈಟಿಂಗ್ ಇದು KS mini KS ಅಂತ ಇದು ಶಿಕ್ಷಕರ ಪರೀಕ್ಷೆ ಕರೀತಾರೆ CETಗೆ. ಯಾಕಂದ್ರೆ ಈ ಥರ ಇವಾಗ ಇವಾಗ ಬಂದದ.
ನೋಡಿರಿ, ಇವು ಡೈಲಿ ಎರಡೆರಡು ಕ್ವಶನ್ ನಾವೇನು ಮಾಡ್ತೀನಿ, ಹೆಂಗೆ ಬರೆಯೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ನನ್ನ ಕ್ಲಾಸಿಗೆ ಯಾರ್ಯಾರು ಜಾಯಿನ್ ಆಗ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ನಡೆಸಿಕೊಡುವ ತರಗತಿಯಲ್ಲಿ ನಿಮಗೆ ಒಂದು 5-10 ಅಂಕಗಳು ಸಿಕ್ಕರೆ ನನಗೆ ಭಾಳ ಖುಷಿ ಆಗ್ತದೆ. ನೀವು 1000 ಜನ ನೋಡ್ಲಿಕ್ಕೆ ಅಟ್ಟಾಗಿತ್ತು, ಒಬ್ಬರು ನೋಡಿದ್ರು ನನಗೆ ಖುಷಿ ಆಗ್ತದೆ ಈ ವಿಡಿಯೋ. ಯಾಕಂದರೆ ಎಲ್ಲರಿಗೂ ಅರ್ಥ ಆಗ್ತದೆ. ನೋಡಿರಿ ಎಷ್ಟು ಈಜಿ ಕೊಟ್ಟಾರ. ನಾವು ನೀಟಾಗಿ 6ರಿಂದ 10th ತನಕ ಸಮಾಜ ವಿಜ್ಞಾನ ಬುಕ್ಕ ಓದಿದೆವು ಅಂದ್ರೆ ಯಾವ ಕ್ವಶನ ಬಿಟ್ಟು ಹೋಗಂಗಿಲ್ಲ. ನೋಡಿರಿ, ಇದು ಅಂತೂ ಎಷ್ಟು ಭಾರತದ ವ್ಯವಸಾಯ ಮಾನ್ಸೂನ್ನೊಂದಿಗಿನ ಜೂಜಾಟ. ಈ ಹೇಳಿಕೆಯನ್ನು 3 ಸ್ಪಷ್ಟನೆಯೊಂದಿಗೆ ಸಮರ್ಥಿಸಿ. ನೋಡ್ರಿ, ಜ್ವಾಲಾಮುಖಿ ಬಗ್ಗೆ ಓದ್ಕೋಬೇಕು, ಮೋಡಗಳ ಬಗ್ಗೆ ಓದ್ಕೋಬೇಕು ನೀವು. ಇದ್ರ ಬಗ್ಗೆ ಎಲ್ಲ ನೀಟಾಗಿ ತಿಳ್ಕೊಂಡ್ರಿ ಅಂದ್ರೆ ಮಾತ್ರ ನಿಮಗೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಎಷ್ಟೇ ತಿಳ್ಕೊಂಡಿದ್ರು ಬರೀ ಒಳಗೆ ಭಾಳ ಸಮಸ್ಯೆ ಆಗ್ತದೆ. ಎಲ್ಲದ್ರದ್ದು ಆನ್ಸರ್ ಗೊತ್ತಿರ್ತಾವೆ, ಬಟ್ ಬರ್ಲಿಕ್ಕೆ ನಮಗೆ ಟೈಮ್ ಸಾಲಲ್ಲ. ಅಥವಾ ಕೆಲವೊಂದು ಆನ್ಸರೇ ಗೊತ್ತಿರಂಗಿಲ್ಲ, ಸುಮ್ಮ ಇದ್ದಿದ್ದೇ ಹೊಳ್ಳಿ ಹೊಳ್ಳಿ ಲಾಂಗ್ ಬರ್ಕೋತ ಹೋಗ್ಬೇಕಾಗ್ತದೆ. ಹಂಗೆ ಮಾಡಲಿಕ್ಕೆ ಹೋಗಬೇಡ್ರಿ, ಆದಷ್ಟು ತಿಳ್ಕೊಂಡು ಓದ್ಕೊಂಡು ಹೋಗ್ರಿ ಎಕ್ಸಾಮ್ಗೆ. ನೋಡಿರಿ, 91 ಕ್ವಶನ್ ತನಕ ಎಷ್ಟು ಚಂದ ಎಷ್ಟು ನೀಟಾಗಿ ಕೊಟ್ಟಾರ ಅವರು. ಮೊದಲು ಕ್ವಶನ್ ಏನದ ನೀಟಾಗಿ ಓದ್ಕೋಬೇಕು, ಅಷ್ಟಕ್ಕಷ್ಟೇ ಆನ್ಸರ್ ಮಾಡಿರಿ ನೀವು. ನೀವು ಇದು ಕ್ವಶನ್ ಪೇಪರ್ ತೋರಿಸೋ ಉದ್ದೇಶ ಏನಪ್ಪ ಅಂದ್ರೆ, ನೀವು ಸರ್ಚ್ ಮಾಡ್ತೀರಿ, ಎಲ್ಲಿ ಏನದ ಅಂತ ಹುಡುಕಾಟ ನಡೆಸ್ತೀರಿ, ಬುಕ್ಸ್ಗಳು ಏನು ಮಾಡ್ತೀರಿ ಎಲ್ಲ ಕಲೆಕ್ಟ್ ಮಾಡ್ಕೋತೀರಿ. ಈ ಕ್ವಶನ್ ಈ ಪಾಠದೊಳಗೇ ಬಂದ ಒಂದು ಆ ಪಾಠ ಜಾಸ್ತಿ ಓದ್ಕೋತೀರಿ ಅನ್ನೋ ಉದ್ದೇಶಕ್ಕಾಗಿ ಈ ಕ್ವಶನ್ ಪೇಪರ್ ನಿಮ್ಮ ಮುಂದೆ ಇಟ್ಟೀನಿ. Thank you so much. ನನ್ನ ವಿಡಿಯೋ ಇದೇ ಥರ ನೋಡ್ತಾಯಿರಿ.